ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಬಂದಿರೋ ಒಂದು ಹೊಸ ರೀತಿಯ ವಿಡಿಯೋ. ಇದು ನಮ್ಮೂರಿನ ಸೋಮೇಶ್ವರ ದೇವಸ್ಥಾನ. ನೋಡಿ, ಇಲ್ಲಿ ಸೋಮೇಶ್ವರ ದೇವಸ್ಥಾನ ಇದೆ, ನನ್ನ ಹಿಂದ್ಗಡೆ ಇದೆ ಸೋಮೇಶ್ವರ ದೇವಸ್ಥಾನ. ಸೋಮೇಶ್ವರ ದೇವಸ್ಥಾನದ ಪಕ್ಕ ಮಂಜುನಾಥ ಭಟ್ರ ಅಂಗಡಿ ಇದೆ. ಅವರ ಹತ್ರ ಒಂದು ಪಿಟ್ಲೆ ಇದೆ, ಅಂದರೆ ಮೂವತ್ತ ಎಂಟು ವರ್ಷಗಳ ಹಳೇದಾದಂಥ ಒಂದು ಪಿಟ್ಲೆ. ಆ ಪಿಟ್ಲೆಯನ್ನು ನಿಮಗೆ ತೋರಿಸೋಣ. ಅದೇ ರೀತಿ ಅದನ್ನು ಕೂಡ ಅವರು ಒಡೆದು ತೋರಿಸ್ತಾರೆ ಈಗ, ಅಲ್ಲ ಅಲ್ಲ ಭಟ್ರೆ, ಪಟ್ ಅಂತ ಹೊಡಿತೀರಲ್ಲ, ಹಾಂ, ಶಬ್ದ ಕೇಳ್ತದೆ.
ಶಬ್ದ ಕೇಳು.
ಆ ರೀತಿ ಒಂದು ಒಡೆದು ಅದನ್ನು ಪಟ್ ಅಂತ ಪಿಟ್ಲೆ ಹೊಡಿದೆ ಹೇಗೆ ಅಂತ ಗೊತ್ತದೆ. ಇಂದು ವಿಟ್ಲ ಪಿಂಡಿ. ಅದೇ ರೀತಿ ನಾವು ಇಲ್ಲಿ ನೋಡಿ, ಹಿಂದ್ಗಡೆ ನೋಡಿ ಕೆರೆ ಇದೆ, ಮೂಡ್ಕೇರಿ ಕೆರೆ ಇದೆ. ಮೂಡ್ಕೇರಿ ಕೆರೆ ಇಲ್ಲ ಹಿಂದುಗಡೆ ಇದೆ. ಅದರ ಮುಂದೆ ಮುಂಭಾಗದಲ್ಲಿ ಸೋಮೇಶ್ವರ ದೇವಸ್ಥಾನ ಇದೆ. ಇಂದು ನಮ್ಮೊಂದಿಗೆ ಇಲ್ಲಿ ಮಂಜುನಾಥ ಭಟ್ರು ಇದ್ದಾರೆ, ಅವರೊಂದಿಗೆ ಮಾತಾಡೋಣ. ಈ ಅದರ ಪಿಟ್ಲೆ ಈ ಮೂವತ್ತೆಂಟು ವರ್ಷಗಳ ಹಳೆಯದಾದ ಅದನ್ನು ಹಾಗೇ ಕಾಯ್ದಿಟ್ಕೊಂಡಿದ್ದಾರೆ. ಮೊದಲೊಂದು ಈಗ ಒಂದು ಶಬ್ದ ಕೇಳಿತ್ತು ನೋಡಿ, ಅದು ಅವರು ಹೊಡೆದದು. ಮೊದಲೊಂದು ಫ್ಯಾನನ್ನು ನಾನು ನಿಮಗೆ ಹೇಳಿದ್ದೆ, ಅರುವತ್ತು ವರ್ಷಗಳ ಹಳೆಯದಾದ ಒಂದು ಫ್ಯಾನನ್ನು ನಾವು ತೋರಿಸಿದ್ದೆ. ಇಂದು ನಾನು ಪಿಟ್ಲೆ ಮೂವತ್ತು ಎಂಟು ವರ್ಷಗಳ ಹಳೆಯದಾದ ಪಿಟ್ಲೆಯನ್ನು ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ಪಿಟ್ಲೆ ಹೊಡಿದೆ ಹೇಗೆ ತೋರಿಸ್ತಾರೆ ನೋಡಿ. ಆಗಲ್ಲ, ಹಾಂ ನೋಡಿ ನೋಡಿ ಶಬ್ದವೂ ಬರ್ತದೆ. ಆಗಲೇ ಆಗಲೇ ಹಾಂ. ವೀಕ್ಷಕರಿಂದ ನಮ್ಮೊಂದಿಗೆ ಮಂಜುನಾಥ್ ಭಟ್ರಿದ್ದಾರೆ. ಅವರು ಅವರೊಂದಿಗೆ ಮಾತಾಡೋಣ. ಸರ್, ಈ ನೀವೇ ತಯಾರಿಸುವಂಥ, ನೀವಂದರೆ ನಿಮ್ಮ ಇದರಲ್ಲಿ ನೀವು ತಯಾರಿಸುವಂಥ ಇದು ಎಷ್ಟು ವರ್ಷ ಆಯ್ತು ಸರ್?
ಹೌದೌದು,
ಈಗ ಮೂವತ್ತೆಂಟು ಎಂಬತ್ತಾರು ಮೂವತ್ತೆಂಟು ವರ್ಷಗಳಿಂದ.
ಎಂಬತ್ತಾರನೇ ಇಸ್ವಿಯಲ್ಲಿ, ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿಯಲ್ಲಿ ತಯಾರು ಮಾಡಿದ್ದು, ಮೂವತ್ತೆಂಟು ವರ್ಷದ ಹಿಂದೆ.
ಹಾಂ, ಇದು ಯಾವುದು ಸರ್? ಇದೇನಿದು ಮೇಲ್ಗಡೆದು ಯಾವುದು?
ಇದು ಮೇಲಿದು ತಾಮ್ರದ್ದು,
ತಾಮ್ರ. ಓಹೋ ಹೋ, ಇದು ತಾಮ್ರ.
ಅರ್ಧ ಕೆ ಅರ್ಧ ಕೆ ಜಿ ತೂಕ ಇದೆ ಅದು ತಾಮ್ರ.
ಓ, ಹಾಂ, ಬೆದ್ರು ಹೊಟ್ಟೆ, ಗಂಡು ಹೊಟ್ಟೆ.
ಇದು ಬೆದರು ಓಟೆ, ಗಂಡು ಓಟೆ ಆಯಿತಾ.
ಹಾಂ ಹಾಂ, ಹಿತ್ತಾಳೆ ಗಜ.
ಇದು ಹಿತ್ತಾಳಿ ಗಜ,
ಹಾಂ ಹಾಂ ಹಾಂ.
ಇದರಿಂದ ತಯಾರು ಮಾಡಿದ್ದು.
ಇದರ ಒಳಗೆ ಹಾಕುವಂಥ ಕಾಯಿ ಯಾವುದಲ್ಲ?
ಅದಕ್ಕೆ ಅದಕ್ಕೆ ಜುಮ್ಮನಕಾಯಿ ಅಂತೇಳಿ ಸಿಗ್ತದೆ, ಮುಳ್ಳಿರುವಂಥದ್ದು, ಅದು ಶಬ್ದ ಒಳ್ಳೆ ಬರ್ತದೆ.
ಹಾಂ ಹಾಂ ಹಾಂ
ಮತ್ತೊಂದು ಕಂಚಿನಕಾಯಿ ಅಂತ ಕೂಡ ಸಿಗ್ತಿತ್ತು, ಅದೀಗ ಸಿಗ್ತಾ ಇಲ್ಲ.
ಹಾಂ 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 ಹಾಂ.
ಈಗ ಸದ್ಯಕ್ಕೆ ನಾವು ಪೇಪರನ್ನು ಒದ್ದೆ ಮಾಡಿ ಸದ್ಯ ಹಾಕ್ತಾ ಇದ್ದೇವೆ.
ಓ, ಸೌಂಡ್ ಬರ್ತದೆ ಒಳ್ಳೆ. ಆಗ ನೀವು ಹೊಡೆದು ಪೇಪರಲ್ಲಿ ಹೊಡೆದು ಪೇಪರ್.
ಸೌಂಡ್ ಬರ್ತದೆ, ಹೊಡೆದು ಪೇಪರು ಪೇಪರನ್ನು ಒದ್ದೆ ಮಾಡಿ ಹೊಡೆದು, ಅಥವಾ ಕೆಸಿನ ಸೊಪ್ಪು ಕೂಡ ಆಗ್ತದೆ.
ಹಾಂ ಹಾಂ. ಇದು ಇಂದು ವಿಟ್ಲ ಪಿಂಡಿಂದು ವಿಶೇಷ ಅಂದರೆ ಕೃಷ್ಣ ಕೈ ಕೊಡ್ತು ನೀವು ಹೇಳಿದರೆ.
ವಿಟ್ಲಪಿಂಡಿ ಕೃಷ್ಣನ ಕೈಯಲ್ಲಿ ವಿಟ್ಲಪಿಂಡಿ ದಿನ ಕೊಡ್ತಾರಂತ ಪ್ರತೀತಿ,
ಹಾಂ, ಹರ್ತೈತ್ಯಾ? ಹಾಂ ಹಾಂ,
ಅದನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಇದು ತೆಮೆಯಿಂದ ಕೂಡ ಮಾಡ್ತಾರೆ.
ಬಂತು ಸರ್. ಹಾಂ ಹಾಂ ಹಾಂ
ತೆಮೆಗೆ ತೆಂಗಿನ ಓಲಿಯನ್ನು ಸುತ್ತಿ, ಬಣ್ಣ ಬಣ್ಣದ ಓಲಿಯನ್ನು ಸುತ್ತಿ ಅದನ್ನು ಆವಾಗ ಮಾರಾಟ ಮಾಡ್ತಿದ್ರು. ಈಗಲೂ ಕೂಡ ಉಡುಪಿಯಲ್ಲಿ ಸಿಗ್ತದೆ.
ಹಾಂ.
ಹ್ಞೂ, ಉಡುಪಿಯಲ್ಲಿ ಸಿಗ್ತದೆ,
ಈಗಲೂ ಉಡುಪಿಲಿ ಸಿಗ್ತದೆ. ಅಂದರೆ ವಿಟ್ಲಿ ಪಿಂಡಿ ದಿವಸ ಇದು ಆಚರಿಸ್ತಾರೆ, ಇದನ್ನು ಆಚರಿಸ್ತಾರೆ.
ಆಚರಿಸ್ತಾರೆ. ಹೌದು ಹೌದು, ವಿಟ್ಲಪಿಂಡಿ.
ನಾವು ಕೂಡ ವಿಟ್ಲಿ ಪಿಂಡಿ ದಿವಸನೇ ಇಂದು ವಿಡಿಯೋ ಮಾಡ್ತಾ ಇದ್ದೇವೆ.
ಹೌದು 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 ಹೌದು.
ಮೂವತ್ತೆಂಟು ವರ್ಷ ಹಳೆಯದಾದ ನಮ್ಮ ಸಂಸ್ಕೃತಿ ಇದು, ನಿಜವಾಗಿ ಹಳೆಯ ಸಂಸ್ಕೃತಿ ನಮ್ಮ ಮುಂದುವರ್ಕೊಂಡು ಬಂದ ಹಾಗೆ. ನೋಡಿ, ಬಹಳ ಖುಷಿ ಆಯ್ತು ಭಟ್ರೆ, ಒಂದು ಹಳೆಯದಾದಂಥ ಒಂದು ಇದು ನೋಡಿ. ಇದು ಇದು ನೀವು ಹೇಳಿದ್ದು ತಾಮ್ರ ಅಲ್ಲ, ತಾಮ್ರದ್ದು ಬಹಳಷ್ಟು ವೆಯ್ಟ್ ಇದೆ.
ಹಾಂ, ಅರ್ಧ ಕೆ ಜಿ ತೂಕ ಇದೆ. ಏಯ್ಟಿ
ಒಪ್ಪು ಒಪ್ಪು ಹೂ ಹೂ ವೆಯ್ಟ್ ಇದೆ. ಇದು ಇದು ಗಜ ಅಲ್ಲ, ಗಜ, ಹಿತ್ತಾಳೆ ಗಜ, ಹಿತ್ತಾಳೆ ಗಜ.
ಗಜ, ಹಾಂ, ಹಿತ್ತಾಳೆ ಗಜ. ಹ್ಞೂ, ಇದು ಓಟೆ, ಬೆದರು ಓಟೆ, ಬೆದರು ಓಟೆ, ಬೆದರು.
ಬೆದ್ರು ಹೊಟ್ಟೆ ಅದು. ಇದು ಇಲ್ಲಿಂದ ಇಲ್ಲಿವರೆಗೆ ಬೆದ್ರು. ಹಾಂ, ಬೆದ್ರು ಹೊಟ್ಟೆ.
ಹೌದು
ಆಗಲೇ ಒಂದು ಹಳೆಯದಾದಂಥ ಒಂದು ಒಂದು ಉತ್ತಮ ರೀತಿಯ ಒಂದು ವಿಟ್ಲಿ ಬಂಡಿ ದಿನ ಪಿಟ್ಲಿಯನ್ನು ನಮಗೆ ಪರಿಚಯಿಸಿದಿರಿ. ಅದು ಒಡೆದು ಕೂಡ ತೋರಿಸಿರಿ ಪಟ್ ಪಟ್ ಅಂತ. ವೀಕ್ಷಕರೇ ನೋಡಿ, ಹಳೆಯ ಸಂಸ್ಕೃತಿ ಸಂಪ್ರದಾಯಗಳು ಎಷ್ಟು ಉತ್ತಮವಾಗಿತ್ತು, ಎಷ್ಟು ಖುಷಿ ಆಗ್ತದೆ ನೋಡಿ, ನೋಡಲಿಕ್ಕೆ ಖುಷಿ ನೋಡಿ, ಎಷ್ಟು ಹೇಗಿದೆ ನೋಡಿ, ಹೇಗಿದೆ ನೋಡಿ. ಅದ್ರ ಶಬ್ದ ಬರ್ತದೆ. ಮತ್ತೆ ಇದನ್ನೆಲ್ಲ ನೋಡಿ ಮೈಕ ತಯಾರು ಮಾಡಿರ್ಬೇಕು ಮೋಸ್ಟ್ಲಿ, ಯಾಕಂದ್ರೆ ಇದರಿಂದ ಹೊರಗೋಗೋ ಶಬ್ದ ಟಪ್ ಅಂತ ಶಬ್ದ ಬರುತ್ತಲ್ಲ, ಇರ್ಬೋದು ಅಂತ ಅನ್ಸ್ತದೆ.
ಹೌದು ಹೌದು.
ಈ ಹಳೆಯ ಸಂಸ್ಕೃತಿಗಳು ಚೆಂದ.
ಅದು ಒಂದು ಕಾಯಿ ಹೋಗಿ ಮುಂದೆ ಕೂತ್ಕೊಳ್ತದೆ, ಮತ್ತೊಂದು ಕಾಯಿಯನ್ನು ಹಾಕಿದಾಗ ಆ ಕಾಯಿಯನ್ನು ಮುಂದೆ ದೂಡ್ತದೆ, ಆಗ ಶಬ್ದ ಬರ್ತದೆ.
ಹಾಂ ಹಾಂ ದೂಡ್ತದೆ, ಆಗ ಶಬ್ದ ಬರ್ತದೆ, ಶಬ್ದ.
ಗಜ ಮಾತ್ರ ಆ ಓಟೆಗಿಂತ ಒಂದು ಕಾಯಿಯಷ್ಟು ಗಿಡ್ಡ ಇರಬೇಕು, ಈ ಗಜ ಗಿಡ್ಡ ಬರಬೇಕು.
ಹೋ, ಗಜ ಗಿಡ್ಡ ಇರಬೇಕು. ಹಾಂ ಹಾಂ ಹಾಂ
ಆಗ ಆ ಕಾಯಿಯನ್ನು ಫೋರ್ಸಲ್ಲಿ ಅದು ಒಂದು ದೂಡ್ತದೆ.
ದೂಡ್ತದೆ.
ಈಗ ಕೋವಿ ಕೂಡ ಇದೇ ಆಧಾರದಲ್ಲೇ ಮಾಡಿದ್ರು ಕೋವಿ.
ಮಾಡಿದ ಕೋವಿ ಇದೇ ಥರ ಮಾಡಿದಾರೆ, ಹೊಡೆದು ಹೊಡಿಲಿಕ್ಕೆ ಪಟ್ ಅಂತ.
ಹಾಂ,
ಹೌದು, ನಿಜವಾಗಿ ಕೋವಿ ಪಟ್ ಅಂತ ಹೊಡಿಯೋದಂತ. ಹೌದು, ಆಗಲಿ ಭಟ್ರೆ, ಭಾಳ ವಿವರ ತೀರಿಸಿ ತಿಳಿಸಿದ್ರಿ, ಹಳೆಯ ಪಿಟ್ಲಿಯನ್ನು ತೋರಿಸಿದ್ರಿ. ವೀಕ್ಷಕರೇ, ನಿಮಗೆಲ್ಲರಿಗೆ ವಿಡಿಯೋ ಖುಷಿ ಆಯ್ತು ತಿಳ್ಕೊಳ್ತೇನೆ. ಮಂಜುನಾಥ ಭಟ್ರು ನೋಡಿ ಭಾಳ ಅವತ್ತೊಂದು ಫ್ಯಾನ್ ಕೂಡ ಅಲ್ಲ ಸರ್, ಅಲ್ಲ ಸರ್, ಆ ಫ್ಯಾನ್ ಅರವತ್ತು ವರ್ಷ ಹಳೆಯ ಫ್ಯಾನನ್ನು ನೀವು ನಮಗೆ ತೋರಿಸಿದ್ರಿ. ಹಾಗೆ ಇನ್ನೂ ಇರ್ಬೋದು ಏನಾದ್ರು ಒಂದೊಂದೇ ಹೇಳ್ತಿದ್ದಾರೆ, ಇದೊಂದು ಇದೆ ಅಂದರು, ಅದಕ್ಕೆ ಇದು ಮಾಡುವ ಅಂದ ವಿಡಿಯೋ. ವಿಟ್ಲಿ ಪಿಂಡಿ ದಿನ ಒಂದು ಪಿಟ್ಲಿಯ ಒಂದು ದರ್ಶನ ನಿಮಗೆ ಮಾಡಿಸಿದೆ. ಹಾಗೇನೆ thank you ಭಟ್ರೆ, thank you. ಒಂದು ಹೊಡೆದು ತೋರಿಸ್ತಾರೆ ನೋಡಿ.
ನಿಮಗೂ ಕೂಡ.
ಹಾಂ, thank you. ಹಾಂ, ಆತ್ಮೀಯ ವೀಕ್ಷಕರೇ, ಇಂದು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂಥ ವಿಡಿಯೋ ವಿಟ್ಲಿ ವಿಡಿಯೋ ಅಂದ ಅಂದರೆ ಮೂವತ್ತೆಂಟು ವರ್ಷಗಳ, ಅವರು ಮೂವತ್ತೆಂಟು ಅಂತಾರೆ, ಅದು ಎಂಬತ್ನಾಲ್ಕನೇ ಇಸ್ವಿಲಿ ತಯಾರಿಸಿದಂಥದ್ರೆ ಟೋಟಲ್ ಆಗಿ ನಲ್ವತ್ತು ವರ್ಷ ಹತ್ರ ಹತ್ರ ಆಯಿತು. ಒಂದು ಉತ್ತಮವಾದಂಥ ಒಂದು ವಿಡಿಯೋ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ. ವಿಡಿಯೋ ವೀಕ್ಷಿಸಿದ ತಮಗೆಲ್ಲರಿಗೂ ಪ್ರೀತಿಯ ಧನ್ಯವಾದಗಳು. ಅದೇ ರೀತಿ ಕೃಷ್ಣಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೂಡ ಈ ವಿಡಿಯೋ ಮೂಲಕ ತಿಳಿಸ್ತಿದ್ದೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ.